ನಾವು ಹಿಂದೆನೇ ಆನೆಗಳ ದಾಳಿ ಮತ್ತು ಬೆಳೆಗಳನ್ನ ಹಾನಿ ಮಾಡ್ತಾ ಇದ್ರ ವಿರುದ್ಧ ನಿರಂತರವಾಗಿ ಹೋರಾಟವನ್ನು ಮಾಡ್ತಾ ಬಂದಿದ್ದೇವೆ. ಪಾರ್ಟಿ ಪಕ್ಷ ಅನ್ನೋಕ್ಕಿಂತನೂ ರೈತರ ಆ ಭಾಗದ ಏನು ಬವಣೆಗಳಿದೆ, ಅವರ ನೋವಿದೆ, ಅದಕ್ಕೆ ಸದಾ ಹೋರಾಟದ ಮುಖಾಂತರ ಒಂದಿಷ್ಟು ನ್ಯಾಯ ಕೊಡಿಸುವಂಥ ಪ್ರಯತ್ನವನ್ನು ಮಾಡಿದ್ದೇವೆ. ಆದರೂ ಕೂಡ ಎಲ್ಲೋ ಒಂದು ಕಡೆ ನಮಗೆ ಶಾಶ್ವತ ಪರಿಹಾರ ಸಿಕ್ಕಿಲ್ಲ ಅಂತಕ್ಕಂಥದ್ದು ಈ ಭಾಗದ ರೈತರ ಕೂಗು. ಆ ಕಾರಣದಿಂದ ಹೋದ ಸಲ ನಮಗೆ ಸಿ ಸಿ ಎಫ್ ಕಚೇರಿ ಮುಂಭಾಗ ಶಿವಮೊಗ್ಗದಲ್ಲಿ ಧರಣಿಯನ್ನು ಮಾಡಿದಾಗ, ಹೋರಾಟವನ್ನು ಮಾಡಿದಾಗ ಬಹಳ ದೊಡ್ಡ ಸಂಖ್ಯೆಯಲ್ಲಿ ರೈತರೆಲ್ಲ ಸೇರಿದ್ರು. ನಮ್ಮ ಹಿರಿಯ ರಾಜಕೀಯ ನಾಯಕರುಗಳು, ರೈತ ಮುಖಂಡರುಗಳು, ಕೆಲವು ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು ಎಲ್ಲ ಬೆಂಬಲ ಕೊಟ್ಟು ದೊಡ್ಡ ಪ್ರಮಾಣದ ಹೋರಾಟವನ್ನು ಮಾಡಿದ್ವಿ. ಆ ಬಂದಂಥ ಸಂದರ್ಭದಲ್ಲಿ ನಮಗೆ ಅವರು ಒಂದು ಭರವಸೆಯನ್ನು ಕೊಟ್ಟಿದ್ರು. ಏನು ನಮಗೆ ಆ ಕರ್ಕುಂಚಿನ ಮುಂಭಾಗ ಮಂತ್ರಿಕೊಪ್ಪ ಅಂತ ಏನಿದೆ, ಅಲ್ಲಿ ಫಾರೆಸ್ಟ್ ಟ್ರಂಚ್ ಏನು ಸ್ವಲ್ಪ E P T elephant protect trench ಏನು ಸ್ವಲ್ಪ ಭಾಗ ಮಾಡೋದು ಬಾಕಿ ಇದೆ, ಅದನ್ನು ನಾವು ಕಂಪ್ಲೀಟ್ ಮಾಡಿದ್ರೆ ಈ ಭಾಗಕ್ಕೆ ನಿಮಗೆ ಆನೆಯ ದಾಳಿಗಳು, ಆನೆ ಹಾವಳಿಗಳು ಆಗದೇ ಇರೋಂಗೆ ನಾವು ನೋಡ್ಕೋತೀವಿ. ಜೊತೆ ಜೊತೆಗೆ ಎರಡು ಕ್ಯಾಂಪ್ಗಳನ್ನು ಹಾಕ್ತೀವಿ ನಾವು ಅಂತ ಆಯಕಟ್ಟಿನ ಪ್ರದೇಶದೊಳಗಡೆ ಎರಡು ಕ್ಯಾಂಪ್ ಹಾಕೋದ್ರಿಂದ ಈ ಕಡೆ ಆನೆಗಳು ಬರೋದಿಲ್ಲ, ಆ ರೀತಿ ನಾವು ಶಾಶ್ವತವಾಗಿ ಆನೆಗಳು ಬರದೇ ಇರೋ ರೀತಿ ನೋಡ್ಕೋತೀವಿ ಅಂತ ಹೇಳಿ ಒಂದಿಷ್ಟು ಫಾರೆಸ್ಟ್ ಸಾಗರ ಮತ್ತು ಈ ಭಾಗದ ಎಲ್ಲ ಫಾರೆಸ್ಟ್ ಸಿಬ್ಬಂದಿಗಳು ಸೇರಿ ಆನೆಗಳನ್ನು ಆ ಕಡೆಗೆ ಕೂಂಬಿಂಗ್ ಮುಖಾಂತರ ಆ ಕಡೆ ಕಳಿಸುವಂಥ ಪ್ರಯತ್ನವನ್ನು ಮಾಡಿ ಕಳಿಸಿದ್ರು. ಹತ್ತತ್ರ ಒಂದು ಏಳರಿಂದ ಎಂಟು ತಿಂಗಳು, ಹತ್ತು ತಿಂಗಳು ನಾವು ಯಾವುದೇ ಆನೆ ಹಾವಳಿಗಳು ಇಲ್ಲದೇ ಇರೋ ರೀತಿಯಲ್ಲಿ ಇಲ್ಲಿವರೆಗೂ ನಡ್ಕೊಂಡ್ ಬಂದಿತ್ತು. ಆದರೆ ಮತ್ತೆ ಈಗ ಒಂದು ವಾರದಿಂದ ಎರಡು ಆನೆಗಳು ಬಂದು ಹಲವಾರು ಹೆಚ್ಚು ಕಡಿಮೆ ಕಳಸೆ, ಬೆಳ್ಳೂರು, ಹಾರೇಬೀಡು, ಬಸವಾಪುರ, ಅರಸಾಳು, ಮಸರೂರು, ಮಾಣಿಕೆರೆ ಹಾನಿಯನ್ನು ಮಾಡಕ್ಕೆ ಶುರು ಮಾಡಿದ್ದಾವೆ. ಈಗ ನಿಮ್ಮೆಲ್ಲರಿಗೂ ಈ ಭಾಗದ ಓಡಾಟಿದಂಥವ್ರು ಮಲೆನಾಡು ಭಾಗದವರಿಗೆ ಗೊತ್ತಿದೆ, ಆ ಕಾಡಂಚಿನ ಪ್ರದೇಶದಲ್ಲಿ ಒಂದೊಂದೇ ಮನೆಗಳಿದ್ದಾವೆ. ನಮ್ಮ ಬದುಕು ಮೋಟ್ರ್ ಆನ್ ಮಾಡಕ್ಕೆ ಹೋಗ್ಬೇಕು, ಸಂಜೆ ಹೋದರೆ ಶಾಲೆ ಮಕ್ಕಳಿಗೆ ಕೆಲವರಿಗೆ ಬಸ್ ಇಳಿದವರು ಸುಮಾರು ದೂರ ನಡ್ಕೊಂಡು ಹೋಗ್ತಾರೆ. ಹೋದ್ಸಲ ತಿಮ್ಮಪ್ಪ ಅಂತಕ್ಕಂಥ ಒಬ್ಬ ರೈತ ಬಲಿಯಾದ. ಇವೆಲ್ಲವನ್ನ ಯೋಚನೆ ಮಾಡಿದಾಗ ಭಯದಿಂದನೇ ಓಡಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದಕ್ಕೆ ಶಾಶ್ವತ ಪರಿಹಾರವನ್ನು ಕೊಡಬೇಕು. ಸಿ ಸಿ ಎಫ್ ಅವರು ನಾಡಿದ್ದು ಅರಸಾಳಿಗೆ ನಮ್ಮ ಪ್ರತಿಭಟನೆಗೆ ಬರಬೇಕು ಅಂತ ಒತ್ತಾಯನ ಮಾಡ್ತೇವೆ. ಅವರು ಬರಬೇಕು, ನಮಗೆ ಶಾಶ್ವತ ಪರಿಹಾರ ಸಿಗುವವರೆಗೆ ಈ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತಕ್ಕಂಥದ್ದನ್ನ ಈ ಪತ್ರಿಕಾಗೋಷ್ಠಿ ಮುಖಾಂತರ ತಿಳಿಸಕ್ಕೆ ಬಯಸ್ತೇನೆ. ಈ ಪತ್ರಿಕಾಗೋಷ್ಠಿಯಲ್ಲಿ ನಾಳೆ ನಡೀತಕ್ಕಂಥ ಪ್ರತಿಭಟನೆಯಲ್ಲಿ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಹರತಾಳ್ ಹಾಲಪ್ಪನವರು, ಹಾಗೇನೆ ಮಾಜಿ ಶಾಸಕರಾಗಿರ್ತಕ್ಕಂಥ ಸುರೇಶ್ ಸ್ವಾಮಿರಾವ್ ಸ್ವಾಮಿರಾವ್ ಅವರು, ಹಾಗೆ ಮಾಜಿ ನಮ್ಮ ಜಿಲ್ಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ಜಗದೀಶ್ ಅವರು, ಹಾಗೆಯೇ ಮೇಘರಾಜ್ ಅವರು, ಮನಗೋಡು ರತ್ನಾಕರ್ ಅವರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸ್ವಾಮಿರಾವ್ ಅವರು, ಸುರೇಶ್ ಸ್ವಾಮಿರಾವ್.
ಹಾಗೆ ಜೆ ಡಿ ಎಸ್ನ ಅಧ್ಯಕ್ಷರಾಗಿರ್ತಕ್ಕಂಥ ವರ್ತೇಶ್ ಅವರು, ಶಕ್ತಿ ಕೇಂದ್ರದ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಸತೀಶ್ ಅವರು, ಹಾಗೆ ಪಕ್ಷದ ಮುಖಂಡರು ಮತ್ತು ರೈತ ಸಂಘದ ಕೆಲವು ನಮ್ಮ ಈ ಭಾಗದ ಹಿರಿಯ ಮುಖಂಡರು ಕೂಡ ಮಾತನಾಡಿದ್ದೇನೆ. ರೈತ ಸಂಘದವರು ಕೂಡ ಬೆಂಬಲವನ್ನು ಕೊಡ್ತೇವೆ ನಾವು ಅಂತ ಹೇಳಿದ್ದಾರೆ. ರೈತ ಮುಖಂಡರುಗಳು ಹಾಗೂ ಕಾರ್ಮಿಕ ಸಂಘಟನೆಯಿಂದನೂ ನಮ್ಮ ಮಹಮ್ಮದ್ ಅವರು ಬಂದಿದ್ದಾರೆ, ಅವರು ಕೂಡ ಕಾರ್ಮಿಕ ಸಂಘಟನೆಯಿಂದನೂ ಬೆಂಬಲ ಕೊಡ್ತೇವೆ. ಒಂದು ಈ ಭಾಗದ ರೈತರಿಗೆ ಒಂದು ಶಾಶ್ವತ ಪರಿಹಾರವನ್ನು ಸಿಗಬೇಕು ಅನ್ನೋ ದೃಷ್ಟಿಯಿಂದ ಈ ಹೋರಾಟವನ್ನು ಅರಸಾಳಲ್ಲಿ ಬೆಳಗ್ಗೆ ಹತ್ತು ಗಂಟೆಗೆ ಪ್ರಾರಂಭ ಮಾಡ್ತೇವೆ. ಅದು ಅನಿರ್ದಿಷ್ಟ ಅವಧಿಯಾಗಿರ್ತಕ್ಕಂಥ ಹೋರಾಟ ಆಗಿರ್ತದೆ. Thank you.